ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 104 ರೂಪಾಯಿ 46 ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 95 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ದಂಡಾಧಿಕಾರಿಗಳನ್ನು ಏಕವಚನದಲ್ಲಿ ನಿಂದಿಸಿದ ಮಾಜಿ ಶಾಸಕ ಎಂ.ಕೃಷ್ಣಾರೆಡ್ಡಿ ವಿರುದ್ಧ ಸರ್ಕಾರಿ ನೌಕರರ ಸಂಘದಿಂದ ಬೃಹತ್ ಮೌನ ಪ್ರತಿಭಟನೆ. ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಕೆಆರ್ ಸುದರ್ಶನ್ ಯಾದವ್ರವರನ್ನು ಏಕವಚನ ಹಾಗೂ ಅವಾಚ್ಯ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುವ ಮಾಜಿ ಶಾಸಕರಾದ ಎಂ ಕೃಷ್ಣಾರೆಡ್ಡಿರವರ ವಿರುದ್ಧ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ತಾಲೂಕು ಶಾಖೆಯ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇಂದು ನಗರದಲ್ಲಿ ಬೃಹತ್ ಮೌನ ಪ್ರತಿಭಟನೆ ನಡೆಸಿದ ನಂತರ ಚಿಕ್ಕಬಳ್ಳಾಪುರ ಉಪ ವಿಭಾಗಾಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಿದರು. ಇದೇ ಆಗಸ್ಟ್ 24ರಂದು ಮಾಜಿ ಶಾಸಕರಾದ ಎಂ ಕೃಷ್ಣಾರೆಡ್ಡಿರವರು ತಮ್ಮ ಜೆಕೆ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಕೆಆರ್ ಸುದರ್ಶನ್ ಯಾದವ್ರವರನ್ನು ಏಕವಚನ ಹಾಗೂ ಅವಾಚ್ಯ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿದ್ದರು. ಇದನ್ನು ಖಂಡಿಸಿ ಇಂದು ನಗರದ ಎಲ್ಲ ಇಲಾಖೆಗಳ ಸರ್ಕಾರಿ ನೌಕರರು ನಗರದ ಪ್ರವಾಸಿ ಮಂದಿರದ ಬಳಿ ಜಮಾವಣೆಯಾಗಿ ನಗರದ ಬೆಂಗಳೂರು ಜೋಡಿ ರಸ್ತೆಯಿಂದ ಪಿಸಿಆರ್ ವೃತ್ತದವರೆಗೂ ಮೌನ ಮೆರವಣಿಗೆಯಲ್ಲಿ ತೆರಳಿ ಅಲ್ಲಿಂದ ವಾಪಸ್ ಬಂದು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಿದ ನಂತರ ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿ ಅಶ್ವಿನ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿರವರು, ಇದೇ ಆಗಸ್ಟ್ 24ರಂದು ಮಾಜಿ ಶಾಸಕರಾದ ಎಂ ಕೃಷ್ಣಾರೆಡ್ಡಿರವರು ತಮ್ಮ ಜೆಕೆ ಭವನದಲ್ಲಿ ದಂಡಾಧಿಕಾರಿಗಳ ವಿರುದ್ಧ ಏಕವಚನ ಹಾಗೂ ಅವಾಚ್ಯ ಶಬ್ದ ಬಳಕೆ ಮಾಡಿರುವುದನ್ನು ಸಂಘ ಖಂಡಿಸುತ್ತದೆ ಎಂದರು. ಸರ್ಕಾರಿ ನೌಕರರಿಗೆ ನೋವು ಉಂಟು ಮಾಡಿದೆ ಎಂದ ಅವರು, ಅಧಿಕಾರಿಗಳು ಏನಾದರೂ ಕರ್ತವ್ಯದಲ್ಲಿ ಲೋಪದೋಷ ಮಾಡಿದ್ದರೆ ನಿಮ್ಮ ದೃಷ್ಟಿಯಲ್ಲಿ ಕಾನೂನಿನಡಿಯಲ್ಲಿ ಕರ್ತವ್ಯ ನಿರ್ವಹಿಸಿಲ್ಲ ಎಂದಾಗ ನಿಯಮಾನುಸಾರ ಸರ್ಕಾರ ನಿಯಮದಂತೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಬಹುದು. ಅಲ್ಲಿ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ನ್ಯಾಯಾಲಯದ ಮೂಲಕ ಹೋರಾಟ ಮಾಡಬಹುದು ಎಂದರು.
ತಹಶೀಲ್ದಾರ್ ಅವರು ತಾಲೂಕಿನ ಪ್ರಥಮ ಪ್ರಜೆಯಾಗಿದ್ದು, ಅವರಿಗೆ ತನ್ನದೇ ಆದ ಸ್ಥಾನವಿದೆ. ಅವರನ್ನು ವೈಯಕ್ತಿಕ ನಿಂದನೆ ಮಾಡಿರುವುದು ಸರಿಯಲ್ಲ. ಸರ್ಕಾರಿ ನೌಕರರು ಸಾರ್ವಜನಿಕರ ಸೇವಕರೇ ವಿನಃ ಯಾರೂ ಗುಲಾಮರಲ್ಲ ಎಂದ ಅವರು, ಸರ್ಕಾರಿ ನೌಕರರಲ್ಲಿ ಪಕ್ಷಪಾತ ಇಲ್ಲ, ಜಾತಿ ಭೇದವಿಲ್ಲದೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದು ವಿವರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಎಲ್ಲ ನೌಕರರು ಸರ್ಕಾರಿ ಕಚೇರಿಗೆ ಅರ್ಧ ಗಂಟೆ ವಿಳಂಬವಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ನೌಕರರು ಮತ್ತು ಸಿಬ್ಬಂದಿ ಇಂದು ಇನ್ನೂ ಅರ್ಧ ಗಂಟೆ ಹೆಚ್ಚು ಕೆಲಸ ನಿರ್ವಹಿಸುವಂತೆ ಸಹ ಡಾಕ್ಟರ್ ಮುನಿರೆಡ್ಡಿ ಕೋರಿದರು. ಪ್ರತಿಭಟನೆಯಲ್ಲಿ ನಗರಸಭೆಯ ಪೌರಾಯುಕ್ತ GN Chalapathi ಮತ್ತು ಸಿಬ್ಬಂದಿ, ಪೌರಕಾರ್ಮಿಕರು, ತಾಲೂಕು ಪಂಚಾಯತಿ EO S Anand ಸೇರಿದಂತೆ ಎಲ್ಲ PDO ಮತ್ತು ಇತರೆ ಸಿಬ್ಬಂದಿ, ಬೆಸ್ಕಾಂನ AW Shivashankar ಮತ್ತು ಸಿಬ್ಬಂದಿ ಮತ್ತು ನೌಕರರು, ಸರ್ಕಾರಿ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಅಶೋಕ್ ರವಣಾರೆಡ್ಡಿ ಸೇರಿದಂತೆ ಇತರೆ ಶಿಕ್ಷಕರು, ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರರ ಸಂಘಕ್ಕೆ.
बोलो भारत माता के, बोलो भारत माता के, बोलो भारत माता के. ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ. ಒಂದೇ ಒಂದೇ ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ಅವರ ವಿರುದ್ಧ ಪ್ರತಿಭಟನೆ ಮಾಡುತ್ತಿರುವವರ ನಮ್ಮ ಪ್ರತಿಭಟನೆಗೆ.
बोलो भारत माता के, बोलो भारत माता के. ಅವಕಾಶ ಶಬ್ದಗಳನ್ನು ಹಿಂಪಡಿಲೇಬೇಕು, ಅವಕಾಶ ಶಬ್ದಗಳನ್ನು ಹಿಂಪಡಿಲೇಬೇಕು. ಸರ್ಕಾರಿ ನೌಕರರ ಹೋರಾಟಕ್ಕೆ.
ಜಿಂದಾಬಾದ್, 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 ಜಿಂದಾಬಾದ್. ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ವಿಭಾಗಾಧಿಕಾರಿಗಳು, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ವಿಭಾಗ, ಚಿಕ್ಕಬಳ್ಳಾಪುರ ಅವರಿಗೆ. ವಿಷಯ: ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಕೆ.ಆರ್. ಸುದರ್ಶನ್ ಯಾದವ್ ಅವರನ್ನ ಏಕವಚನ ಹಾಗೂ ಅವಾಚಕ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿದ ಮಾಜಿ ಶಾಸಕ ಎಂ.ಕೃಷ್ಣಾರೆಡ್ಡಿ ವಿರುದ್ಧ ದೂರು ನೀಡುತ್ತಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 24-8-2024ರಂದು ಮಾನ್ಯ ಮಾಜಿ ಶಾಸಕರಾದ ಎಂ.ಕೃಷ್ಣಾರೆಡ್ಡಿ ರವರು ತಮ್ಮ ಜೆಕೆ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಯುತ ಕೆ.ಆರ್. ಸುದರ್ಶನ್ ಯಾದವ್ ರವರನ್ನ ಏಕವಚನ ಹಾಗೂ ಅವಾಚಕ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುತ್ತಾರೆ. ಸರ್ಕಾರಿ ನೌಕರರು ಸಾರ್ವಜನಿಕ ಸೇವಕರೇ ವಿನಃ ಯಾರ ಗುಲಾಮರಲ್ಲ. ಒಂದು ವೇಳೆ ಸರ್ಕಾರಿ ನೌಕರರು ಕಾನೂನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲವೆಂದು ಕಂಡು ಬಂದಲ್ಲಿ ಆ ನೌಕರರ ವಿರುದ್ಧ ತಾವು ಮೇಲಧಿಕಾರಿಗಳಿಗೆ ಹಾಗೂ ನ್ಯಾಯಾಲಯದಲ್ಲಿ ದೂರನ್ನ ಸಲ್ಲಿಸಬಹುದು. ಅದನ್ನ ಬಿಟ್ಟು ತಾಲೂಕಿನ ಪ್ರಥಮ ಪ್ರಜೆಯಾದ ತಾಲೂಕಿನ ದಂಡಾಧಿಕಾರಿಗಳನ್ನ ಏಕವಚನ ಹಾಗೂ ಅವಾಚಕ ಶಬ್ದಗಳನ್ನ ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುವುದು ಸರ್ಕಾರಿ ನಾಗರಿಕ ಸೇವಾ ನಿಯಮಗಳ ವಿರುದ್ಧವಾಗಿದ್ದು, ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರಿ ನೌಕರ ಸಂಘಕ್ಕೆ ಈ ಮೇಲ್ಕಂಡ ಮಾಹಿತಿಯನ್ನ ಮನವಿಯ ಮೂಲಕ ನೀಡಿರುತ್ತಾರೆ. ಹಾಗಾಗಿ ದಿನಾಂಕ ಅಂದರೆ ಇಂದು 27-8-2024ರಂದು ಮಾನ್ಯ ಮಾಜಿ ಶಾಸಕರಾದ ಎಂ.ಕೃಷ್ಣಾರೆಡ್ಡಿರವರ ವಿರುದ್ಧ ಸರ್ಕಾರಿ ನೌಕರರು ಮೌನ ಪ್ರತಿಭಟನೆಯನ್ನ ಮಾಡುವ ಮೂಲಕ ದೂರನ್ನ ಶ್ರೀತರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರಿ ನೌಕರರ ಸಂಘವು ತಮ್ಮಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳಲ್ಲಿ, ಎಸಿ ಸಾಹೇಬರಲ್ಲಿ ಈ ಮೂಲಕ ಮನವಿಯನ್ನ ಕೊಡುವ ಮೂಲಕ ಅವರಲ್ಲಿ ಸೂಕ್ತ ಕ್ರಮಕ್ಕಾಗಿ ಸರ್ಕಾರಿ ನೌಕರರ ಸಂಘ ಆಗ್ರಹಿಸುತ್ತಿದೆ. ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಇಂದು ಚಿಂತಾಮಣಿ ತಾಲೂಕಿನಿಂದ ದಿನಾಂಕ 28-7-2024ರಂದು ಎಲ್ಲ ಸಮಸ್ತ ಸರ್ಕಾರಿ ನೌಕರರು, ಅಂದರೆ ಸುಮಾರು 1000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಮೌನ ಪ್ರತಿಭಟನೆಯನ್ನ ತಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶವೇನೆಂದರೆ, ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಂ.ಕೃಷ್ಣಾರೆಡ್ಡಿ ಸರ್ ಅವರು ತಮ್ಮ ಜೆಕೆ ಭವನದಲ್ಲಿ ದಿನಾಂಕ 24-8-2024ರಂದು ಮಾನ್ಯ ದಂಡಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಸುದರ್ಶನ್ ಯಾದವ್ ಸರ್ ಅವರನ್ನ ಏಕವಚನದಲ್ಲಿ ನಿಂದಿಸಿ ಅವಾಚಕ ಶಬ್ದಗಳನ್ನು ಬಳಸಿರ್ತಕ್ಕಂಥದ್ದು ಸರ್ಕಾರಿ ನೌಕರ ಸಂಘ ಖಂಡನೆಯನ್ನ ಮಾಡ್ತದೆ. ಇದು ಸರ್ಕಾರಿ ನೌಕರರಿಗೆ ನೋವುಂಟಾಗಿರ್ತಕ್ಕಂಥದ್ದು. ಒಂದು ವೇಳೆ ಸರ್ಕಾರಿ ನೌಕರರು ಏನಾದರೂ ಕರ್ತವ್ಯದಲ್ಲಿ ಲೋಪದೋಷ ಮಾಡಿದ್ದರೆ, ನಿಮ್ಮ ದೃಷ್ಟಿಯಲ್ಲಿ ಕಾನೂನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸಲಿಲ್ಲ ಎಂದ ಪಕ್ಷದಲ್ಲಿ ನಿಯಮಾನುಸಾರ ಸರ್ಕಾರದ ನಿಯಮದಂತೆ ಮೇಲಧಿಕಾರಿಗಳಿಗೆ ದೂರನ್ನ ಸಲ್ಲಿಸಬಹುದು. ಇಲ್ಲವಾದರೆ ಅಲ್ಲೂ ಸಹ ನ್ಯಾಯ ಸಿಗಲಿಲ್ಲ ಅಂದ್ರೆ ನ್ಯಾಯಾಲಯದ ಮೂಲಕ ತಾವು ಹೋರಾಟವನ್ನ ಮಾಡಬಹುದು.
ಸರ್, ಏನಂತ ನಿಂದನೆ ಮಾಡಿದ್ರು?
ಒಬ್ಬ ತಹಶೀಲ್ದಾರ್ ಅಂತಕ್ಕಂಥವ್ರು, ಅವರು ಸುದರ್ಶನ ಅದು ಅವರೊಬ್ಬ ಅಯೋಗ್ಯ, ಅವನೊಬ್ಬ ಅಯೋಗ್ಯ ಅಂತಕ್ಕಂಥ ಪದವನ್ನ ಬಳಸಿರ್ತಕ್ಕಂಥದ್ದು. ಯಾಕಂದ್ರೆ ಇಡೀ ತಾಲೂಕಿನ ಪ್ರಥಮ ಪ್ರಜೆ ತಹಶೀಲ್ದಾರ್ ಅವರಾಗಿರೋದ್ರಿಂದ, ತಾಲೂಕಿನ ದಂಡಾಧಿಕಾರಿಗಳಾಗಿರೋದ್ರಿಂದ ಅವರಿಗೆ ತನ್ನದೇ ಆದಂತಹ ಸ್ಥಾನ ಇರತಕ್ಕಂಥದ್ದು ತಾಲೂಕಿನಲ್ಲಿ. ಅಂತ ವ್ಯಕ್ತಿಯನ್ನ ನಿಂದನೆ, ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು ಯಾವ ಕಾನೂನಲ್ಲೂ ಸಹ ಯಾರಿಗೂ ಸಹ ಹಕ್ಕಿಲ್ಲ. ಸರ್ಕಾರಿ ನೌಕರರು ಅಂದ ತಕ್ಷಣಕ್ಕೆ ಸಾರ್ವಜನಿಕರ ಸೇವಕರೇ ವಿನಃ ಗುಲಾಮರಲ್ಲ ಅಂತಕ್ಕಂಥದ್ದನ್ನ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮಾಜಿ ಶಾಸಕರು ಆರೋಪ ಮಾಡ್ತಾರೆ, ಇಲ್ಲಿರ್ತಕ್ಕಂಥ ಸರ್ಕಾರಿ ಇಲಾಖೆ ಅಲ್ಲ ಅಧಿಕಾರಿಗಳು ಸಚಿವರ ಕೈಗೊಂಬೆಗಳೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಸಚಿವರ ಕೈಗೊಂಬೆಯಾಗಿದೆ ಅಂತೇಳಿ ನಿಮ್ಮ ದೃಷ್ಟಿಯಲ್ಲಿ ಕಾಣಬಹುದು. ಸರ್ಕಾರಿ ನೌಕರರು ಯಾರೇ ಆಗಿರ್ಲಿ, ಆಡಳಿತ ಯಾರು ನಡೆಸ್ತಾ ಇರ್ತಾರೋ, ಅವರ ಆಡಳಿತ ಸರ್ಕಾರ ಯಾವ ರೀತಿ ನಡೆಸ್ತಾ ಇರ್ತದೋ ಅವರ ಹೇಳ್ದಂಗೆ ಸರ್ಕಾರದ ಆದೇಶಗಳನ್ನ ಪಾಲಿಸ್ತಾ ಇರ್ತಾರೆ. ಆ ಪಾಲಿಸ್ತಾ ಇರೋದ್ರಿಂದ ನಿಮ್ಗೇನ್ ಕಾಣಿಸ್ತದೆ ಅಂದ್ರೆ ಮೇ ಬಿ ಇವರು ಅವ್ರ ಪರವಾಗಿದ್ದಾರೆ ಅಂತೇಳಿ ಕಾಣಿಸಿರ್ಬೋದು ಅಷ್ಟೇ. ಯಾವುದೇ ನಮ್ಮ ಸರ್ಕಾರಿ ನೌಕರರು ಪಕ್ಷಪಾತ ಇಲ್ಲ, ಜಾತಿ ಭೇದ ಇಲ್ದಿರ ನಮ್ಮ ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಯಾವುದೇ ರೀತಿ ಮಾಡ್ತಾ ಇಲ್ಲ. ಒಂದು ವೇಳೆ ಕಾನೂನು ಬಾಹಿರವಾಗಿ ನಿಮಗೆ ಮಾಡಿದರೆ ಅನಿಸಿದ್ರೆ ಯಾವುದೇ ರೀತಿ ನೀವು ಮುಲಾಜಿಲ್ಲದೆ ಕಾನೂನ ಹೋರಾಟ ಮಾಡಬಹುದು. ಇಲ್ಲ ಡಿಸಿಗೋ ಅವ್ರ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳಿಗೋ ತಾವು ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಬಿಟ್ಟು ವೈಯಕ್ತಿಕ ನಿಂದನೆ ಮಾಡಲಿಕ್ಕೆ ಕಾನೂನಲ್ಲಿ ಯಾವುದೇ ರೀತಿ ಅವಕಾಶ ಇಲ್ಲ.
ನಿಮ್ಮ ಪ್ರತಿಭಟನೆ ಮುಂದಿನ ದಿನ.
ನೌಕರರು ಹಿತವನ್ನ ಕಾಯ್ತಕ್ಕಂಥದ್ದು, ಸರ್ಕಾರಿ ನೌಕರರ ಏನು ಗುಮಾಸ್ತರಿಂದ ಹಿಡಿದು ಉನ್ನತ ದರ್ಜೆಯ ನೌಕರರಿಗೆ ಏನೇ ಸಮಸ್ಯೆ ಆಗಿರಲಿ ಸರ್ಕಾರಿ ನೌಕರರ ಸಂಘ ಪ್ರತಿಭಟನೆಯನ್ನ ಮಾಡ್ತದೆ. ಅವರ ಹಕ್ಕಿಗಾಗಿ ನಿರಂತರವಾಗಿ ಅವರ ಧ್ವನಿಗೆ ಧ್ವನಿಯಾಗಿರ್ತದೆ ಸರ್ಕಾರಿ ನೌಕರ ಸಂಘ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಇದು ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ ಒಂದೇ ಪಕ್ಷ. ಅದ್ಯಾವ ಪಕ್ಷ ಅಂದ್ರೆ ಸರ್ಕಾರಿ ನೌಕರರ ಪಕ್ಷ ವಿನಃ ಯಾವುದೇ ರೀತಿಯ ಪಕ್ಷದ ವಿರುದ್ಧ, ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ.
ಸರ್, ಈ ಹಿಂದೆ DK Shivakumar IAS ಆಫೀಸರ್ನೆಲ್ಲ ಅಯೋಗ್ಯರು ಅಂತ ಬೈದಿದ್ರು. ಆಗ ನೀವು ಯಾಕೆ ಸರ್ಕಾರ ಸಂಘ ನೌಕರ ಪ್ರತಿಭಟಿಸಲಿಲ್ಲ?
ಆಗ ನಾನು ಅಧ್ಯಕ್ಷ ಆಗಿರ್ಲಿಲ್ಲ. ನಾನು ಅಧ್ಯಕ್ಷನಾಗಿರೋ ಸಂದರ್ಭ ಆಗ ನಾನು ಸರ್ಕಾರಿ ನೌಕರರಾಗಿದ್ರು ಸಹ ಅದರ ಜವಾಬ್ದಾರಿಯನ್ನ ಸರ್ಕಾರಿ ನೌಕರ ಅಧ್ಯಕ್ಷರು ವಹಿಸ್ಕೋಬೇಕಾಗಿತ್ತು.
ಅಲ್ಲ, ಅಂದ್ರೆ ನೀವು ನೌಕರಾಗಿರ್ಲಿಲ್ವಾಗ? ನೀವು ನೌಕರ ಸಂಘದ ಮೆಂಬರ್ ಆಗಿದ್ರಲ್ಲ,
ಈಗಲೂ ಸಹ ನಾವು ಖಂಡಿಸ್ತೀವಿ. ಇದೇ ರೀತಿ ಆಗಿರ್ತಕ್ಕಂತಹ ಲತಾ ಮೇಡಮ್ನವರನ್ನ, ನಾಗೇಶ್ ಅವರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿರ್ತಕ್ಕಂಥದ್ದು ಸಹ ಖಂಡನೀಯ ಅಂತೇಳಿ ಸರ್ಕಾರಿ ನೌಕರ ಸಂಘ ಖಂಡಿಸ್ತದೆ.
ಈಗ ಆಗ ಯಾಕೆ ಪ್ರತಿಭಟನೆ ಮಾಡ್ಲಿಲ್ಲ ಅನ್ನೋದು?
ಈಗಲೂ ಅಷ್ಟೇ, ಆಗ ಪ್ರತಿಭಟನೆ ಮಾಡಲಿಕ್ಕೆ ಆಗ ಅಧ್ಯಕ್ಷ ಮಾಡಬೇಕಾಗಿತ್ತು, ಅವರು ಕಾರಣಾಂತರದಿಂದ ಮಾಡಿಲ್ಲ. ಈಗ ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲಿ ಎಲ್ಲ ನಮ್ ಕರೆ ಬಂದಿದೆ, ನೀವು ನೌಕರರಿಗೋಸ್ಕರವಾಗಿ ಧ್ವನಿ ಎತ್ತಬೇಕು ಅಂತೇಳಿ. ಸುದರ್ಶನ್ ಯಾದವ್ ಅವರ ವೈಯಕ್ತಿಕ ನಿಂದನೆ ಆಗಿರೋದ್ರಿಂದ ಸರ್ಕಾರಿ ನೌಕರು ಯಾರೇ ಇರಲಿ ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು, ಯಾರೇ ಸಾರ್ವಜನಿಕರು ಇರಲಿ ವೈಯಕ್ತಿಕ ನಿಂದನೆ ಮಾಡಬಾರ್ದು. ತಾವೇನಾದ್ರು ಇದ್ರೆ ಮೇಲಧಿಕಾರಿಗಳ ಮೊರೆ ಹೋಗ್ಬೇಕು ಅಂತೇಳಿ ಮನವಿ ಮಾಡ್ತಾ, ಸರ್ಕಾರಿ ನೌಕರಿ ಇರ್ತಕ್ಕಂಥದ್ದು ಸಾರ್ವಜನಿಕ ಸೇವೆ ಮಾಡಲಿಕ್ಕೆ ನೀವು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಕಾಣಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೀನಿ.
ಸರ್, IAF.
ಅಲ್ಲಿ ಸ್ವಲ್ಪ ವಿಳಂಬ ಆಗಿದೆ, ನೀವು ಹೋಗಿ ಆ ವಿಳಂಬವನ್ನ 5 ಗಂಟೆ ಏನು ಕರ್ತವ್ಯ ಮುಗೀತದೋ ಇನ್ನ ಅರ್ಧ ಗಂಟೆ ಹೆಚ್ಚಾಗಿ ಮಾಡಿ ನೀವು ಮಾದರಿ ಆಗ್ಬೇಕು ಅಂತೇಳಿ ಈ ಮೂಲಕ ನಮಗೆಲ್ಲ ಕೋರ್ತಾ, ಎಲ್ಲಾ ಪತ್ರಿಕಾ ಮಿತ್ರರು ನಮ್ಮೊಂದಿಗೆ ಬಹಳಷ್ಟು ಸಹಕರಿಸಿದ್ರ, ತಮಗೂ ಸಹ ನೌಕರ ಸಂಘದ ಪರವಾಗಿ ಕೈ ಮುಗಿದು ವಂದನೆ ಸಲ್ಲಿಸ್ತೀನಿ.